ನೋಡಿ, ಮಂಗಳೂರು ಬನ್ಸು ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಇದರೊಟ್ಟಿಗೆ ತೀಮಾರಿ ಚಟ್ನಿ, ಇದು ಆರೋಗ್ಯಕ್ಕೆ ತುಂಬ ಒಳ್ಳೇದು. ನೋಡಿ, ಎಷ್ಟು ಒಳಗಡೆ ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೀನಿ. ನೋಡಿ, ಎಷ್ಟು ಲೇಯರ್ ಲೇಯರ್ ಆಗಿ ಹೇಗೆ ಬಂದಿದೆ, ಚೆನ್ನಾಗಿ ಬಂದಿದೆಯಲ್ಲ. ಕಾಯಿ ಚಟ್ನಿಯೊಂದಿಗೆ ಸವೀರಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಆಗುತ್ತೆ ನಿಮಗೆ ಕೂಡ. ಸರ್ವ್ ಮಾಡಿದ್ದೇನೆ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಹಾಕಾಳಿ ಕೈ ರುಚಿನ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಮಾಡಿ ಇದ್ದೀವಿ ಫ್ರೆಂಡ್ಸ. ಇನ್ನೊಂದು ಏನು ಗೊತ್ತಾ ಖುಷಿ ವಿಚಾರ? ನಿನ್ನೆ ನೈಟ್ ಸ್ವಲ್ಪ ಮಳೆ ಆಗಿದೆ ಉಡುಪಿಯಲ್ಲಿ. ಸ್ವಲ್ಪ ಆಗಿದೆ, ಜಾಸ್ತಿ ಏನಿಲ್ಲ ಅಷ್ಟೇ. ಎಷ್ಟು ಕೋಲ್ಡ್ ಆದಾಗೆ ಆಯಿತು ರಾತ್ರಿ. ಮತ್ತು ಈಗ ಬಿಸಿಲು ಬಿದ್ದಿದೆ ನೋಡಿ, ಕಣ್ಣು ಕುಕ್ಕು ಥರ. ಮತ್ತು ಬಿಸಿಲು ಸ್ಟಾರ್ಟ್ ಆಗಿದೆ ಈಗ. 8 ಗಂಟೆ ಆಗಿದೆ, ಬಿಸಿಲು ಮಾತ್ರ ಸ್ಟಾರ್ಟ್ ಆಗಿದೆ. ನಾನೀಗ ಹೂ ಕೊಯ್ಕೊಂಡು ಹೋಗ್ಬೇಕಂತೇಳಿ ಬಂದೆ. ಹೂ ನೋಡಿ, ಅವ್ರು ಆಲ್ರೆಡಿ ಎಲ್ಲ ಕೊಯ್ದು ಬಿಟ್ಟಿದ್ದಾರೆ. ಗಿಡದ ಹಿಂದ್ಗಡೆ ಗಿಡ ಕಾಣ್ತದಲ್ಲ, ಎಲ್ಲ ಕೊಯ್ದಿದ್ದಾರೆ. ಒಂದೇ ಒಂದು ಹೂ ಬಿಟ್ಟಿದ್ದಾರೆ ಅದರಲ್ಲಿ. ಅವರು ಬೇಗ ಬಂದು ಕೊಯ್ದು ಬಿಡ್ತಾರೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಎಷ್ಟೊಂದು ಹೂವಾಗಿದೆ ನಮ್ಮದು ದಾಸವಾಳ ಹೂ. ಈಗ ದಾಸವಾಳ ಹೂ ಎಲ್ಲ ಕೊಯ್ತೀನಿ, ತೋರಿಸ್ತೇನೆ ಎಷ್ಟಾಗಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟೊಂದು ಹೂವಾಗಿದೆ ಅಲ್ಲ ದಾಸವಾಳ ಹೂ. ತುಂಬ ಅಂದರೆ ತುಂಬ ಹೋಗಿದೆ. ಈ ಕಡೆಗೆಲ್ಲ ಕೆಂಪು ಹೋಗಿದೆ, ಈ ಕಡೆಗೆಲ್ಲ ಯೆಲ್ಲೋ ಕಲರ್ ಆಗಿದೆ. ಇಲ್ಲೊಂದು ಮೂರು ನಾಲ್ಕು ಮಲ್ಲಿಗೆ ಹೂ ಕೂಡ ಆಗಿದೆ. ಮಲ್ಲಿಗೆ ಹೂ ನೋಡಿ, ಮಗ್ಗಿ ಫುಲ್ಲಾಗಿದೆ ನಮ್ಮ ಗಿಡ ಈಗ. ಇವತ್ತು ಸ್ವಲ್ಪ ಮಳೆ ಆದರೂ ಒಳ್ಳೆಯದಾಗಿದೆ. ಕಾಣ್ತಿರ್ಬೋದು ನೋಡಿ, ಮಳೆ ಆಗಿರೋದು. ಸ್ವಲ್ಪ ಹಸಿಯಾಗಿದೆ ಅಷ್ಟೇ. ಜೋರ ಫುಲ್ ಬಂದಿದ್ರೆ ಒಳ್ಳೇದಿತ್ತು, ಬರಲಿಲ್ಲ ಮಳೆ ಮಾತ್ರ. ಸಪೋರ ಬಂದು ಹೋಯಿತು. ಒಂದಿಷ್ಟು ಹೂ ಕೊಯ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿ, ಮಕ್ಕಳಿನ್ನೂ ಎದ್ದಿಲ್ಲ ಫ್ರೆಂಡ್ಸ್, ಮಲಗಿದ್ದಾರೆ. ಇವತ್ತು ಸಂಡೇ ಅಂಥೇಳಿ ಅದಕ್ಕೆ ಪೂಜೆ ಅದು ಮಾಡಿದ ಮೇಲೆ ಅವ್ರನ್ನ ಎಬ್ಬಿಸಿದ್ರೆ ಆಯ್ತು ಅಂತೇಳಿ ಬಿಟ್ಟಿದ್ದೀನಿ ಈಗ. ಶ್ರೇಯನ್ ಕಾಲೇಜ್ ರಜೆ ಅಲ್ಲ, ಮಲಗಲಿ ದಿನ ಬೇಗ ಏಳ್ತಾಳೆ ಅವಳು ಅಂಥೇಳಿ ಅದಕ್ಕೆ ನಾನು ಕೂಡ ಬಿಟ್ಟಿದ್ದೆ ಅವಳನ್ನು. ಹೂವು ತಟ್ಟೆ ಫ್ರೆಂಡ್ಸ್ ಇಲ್ಲಿ ಇಡ್ತೇನೆ, ಇಲ್ಲಾಂದರೆ ಕೈಯಲ್ಲಿ ಕಷ್ಟ ಆಗುತ್ತೆ. ಎಲ್ಲ ಕಡೆ ಹುಲ್ಲು ಮೇಲೆಲ್ಲ ನೀರು ನಿಂತಿದೆ.
ಇನ್ನಷ್ಟು ಕೊಯ್ಕೊಂಬರ್ತೇನೆ. ನೋಡಿ, ಹೂವು ಒಂದು ನಾಲ್ಕು ಮಲ್ಲಿಗೆ ಆಗಿದೆ. ಅಷ್ಟು ಸಾಕು. ಈಗ ಪೂಜೆ ಮಾಡಿಬಿಡ್ತೀನಿ. ಇಲ್ಲಿ ನೋಡಿ, ಹೂ ಪಾಟ್ ಈ ಕಡೆಗೆ ಇಟ್ಟಿವಿ. ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ಕಂಬಕ್ಕೆ ಹಚ್ಚಿ ಈ ಕಡೆಗೆ ಇಟ್ಟಿವಿ ಫ್ರೆಂಡ್ಸ್. ಎಲ್ಲ ಹೂ ಉದುರು ಬಿದ್ದಾವೆ ಮಳೆಗೆ, ಹುಲ್ಲೆಲ್ಲ ಉದುರು ಬಿದ್ದುಬಿಟ್ಟಾವ. ಈಗ ಹೂ ತೊಗೊಂಡೋಗಿ ಪೂಜೆ ಮಾಡಿ ಸಿಗ್ತೇನೆ. ನಿನ್ನೆ ರಾತ್ರಿ ತೆಂಗಿನಕಾಯಿ ಹೊಡೆದ್ನಲ್ಲ, ಇಲ್ಲಿ ಇಟ್ಟಿನಿ ನೋಡಿ. ಈಗ ಹಾಕಬೇಕು ಬಿಸಿಲಿಗೆ. ಮಳೆ ಬರ್ತದೆ ಅಂತ ಸಿಪ್ಪೆ ರಾಸಿ ಎಲ್ಲ ಅಲ್ಲಿ ಹಾಕಿಬಿಟ್ಟಿವಿ. ಈಗ ಇದನ್ನಿಷ್ಟು ಮಾಡ್ತೇನೆ ಫ್ರೆಂಡ್ಸ. ಈಗ ಬೇಗ ಬೇಗ ಪೂಜೆ ಮಾಡಿಬಿಡ್ತೇನೆ ಮೊದಲಿಗೆ. ನೋಡಿ ಫ್ರೆಂಡ್ಸ, ಬೆಳಗ್ಗೆ ತಿಂಡಿ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಇದು ಮಾಡ್ತಾಯಿದ್ದೀನಿ. ಸ್ವಲ್ಪ ಪ್ಯಾನ್ ಹಾಕಿದ್ರೆ ಇದು ಆಕೈತಿ, ಹೊಗೆ ಹಿಡಿಯತೈತಿ. ಮೆಕ್ಕೆಜೋಳದ್ದು ತಾಲಿಪಟ್ಟಿ ಮಾಡ್ತಾಯಿದ್ದೀನಿ. ಮೊನ್ನೆ ಊರಿಗೆ ಹೋಗಿದ್ನಲ್ಲ, ಮೆಕ್ಕೆಜೋಳದ ಹಿಟ್ಟು ತೊಗೊಂಬಂದಿದ್ದೆ. ಅದಕ್ಕಾಗಿ ಈಗ ತಾಲಿಪಟ್ಟಿ ಮಾಡತ್ತೀನಿ ನೋಡಿ. ತಾಲಿಪಟ್ಟಿ ತುಂಬ ಟೇಸ್ಟ್ ಹಾಕೋ. ಇದರ ರೆಸಿಪಿ ಕೂಡ ಹಾಕಿದ್ದೀನಿ ನಾನು ಆಲ್ರೆಡಿ. ತುಂಬ ಚೆನ್ನಾಗಿರ್ತವೆ. ಬೆಳಗ್ಗೆ ತಿಂಡಿಗೆ ಇದನ್ನ ಮಾಡತ್ತೀನಿ ಇವತ್ತು ನಾನು. ಮೆಕ್ಕೆಜೋಳದ್ದು ತಾಲಿಪಟ್ಟಿನ ಮಾಡ್ತಾಯಿದ್ದೀನಿ ನೋಡಿ. ಇವತ್ತು ಮೋಡಾಗಿದೆ, ಬಿಸಿಲಿಲ್ಲ. ನೋಡಬೇಕು ಫ್ರೆಂಡ್ಸ. ಇನ್ನು ಬಟ್ಟೆ ತೊಳೆದಿಲ್ಲ, ಪಾತ್ರೆ ಮಾತ್ರ ತೊಳೆದ್ವಿ. ಇನ್ನು ತಿಂಡಿ ಮಾಡತ್ತೀನಿ. ತಿಂಡಿ ಮಾಡಿ ಹೋಗಿ ಅದನ್ನೆಲ್ಲ ಮಾಡ್ಕೋಬೇಕು ಅಷ್ಟರಲ್ಲಿ. ನೋಡಿ, ಮೆಕ್ಕೆಜೋಳದ ತಾಲಿಪಟ್ಟಿ ಬೆಳಗಿನ ತಿಂಡಿಗೆ ರೆಡಿ ಆಯಿತು. ಇದೇ ಉಳಿದ್ರೆ ಮಧ್ಯಾಹ್ನಕ್ಕೆ ಒಂದು ನಾಲ್ಕು ಹಾಕು ಅಂಥೇಳಿ ಮಾಡ್ತಾಯಿದ್ದೀನಿ. ಅಂದರೆ ಯಜಮಾನ್ರು ಡ್ರೈವಿಂಗ್ ಹೊಂಟಾರಲ್ಲ, ಅದಕ್ಕಾಗಿ ಅವರು ಕೂಡ ಇರೋದಿಲ್ಲ, ನಾವು ಅಷ್ಟೇ. ಸ್ವಲ್ಪ ಎಣ್ಣೆ ಬೇಕಾಗಿದೆ ಫ್ರೆಂಡ್ಸ್, ಅದಕ್ಕೆ ಎಣ್ಣೆ ಹಾಕೊಳ್ಳೋದಕ್ಕೋಸ್ಕರ ಕೈ ತೊಳ್ಕೊಂಡೆ. ನೋಡಿ, ನಮ್ಮ ತಾಲಿಪಟ್ಟಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ ಹೇಳಿ. ಉತ್ತರ ಕರ್ನಾಟಕದವ್ರಿಗೆ ಅಂತೂ ವಾರದಾಗ ಒಂದು ಸರ್ತಿ ಆದರೂ ಮಾಡೇ ಮಾಡ್ತಾರೆ ಇದನ್ನು, ತುಂಬ ಇಷ್ಟ. ನೋಡಿ, ಸ್ವಲ್ಪ ಎಣ್ಣೆ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಹಾಕಿ ಬೇಯಿಸಿದ್ರೆ ಆಯಿತು. ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ ಇದು ತಾಲಿಪಟ್ಟಿ.
ಫ್ರೆಂಡ್ಸ, ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರೊಟ್ಟಿಗೆ ಮಾಂಕಾಳಿ ಕೈ ರುಚಿನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಎಲ್ಲರೂ ವಿಡಿಯೋ ನೋಡಿ, ಹಾಗೆ ನೋಡಿ, ಒಂದು ಲೈಕ್ ಕೂಡ ಮಾಡಿ. ಈಗ ಇದಷ್ಟು ಮಾಡಿದ ಮೇಲೆ ನಿಮಗೆ ನಾನು ಮತ್ತೆ ಸಿಗ್ತೇನೆ. ನೋಡಿ, ನಮ್ಮ ಮನೆಗೆ ಒಂದು ಪಾರ್ಸಲ್ ಬಂದಿದೆ. ಪಾರ್ಸಲ್ ಯಾರು ಕಳಿಸಿದ್ದ? ಯಾರು ಕಳಿಸಿದ್ದು?
ಯಾವ್ದು ಅಣ್ಣ.
ಯಾರು ಅಣ್ಣ?
ಅಣ್ಣ.
ಇಲ್ಲಿ ಪಾರ್ಸಲ್ ಕೊಡೋರು ಅವರು.
ಅದೇ ಯಾವ್ದು ಅಣ್ಣ ಕೊಟ್ಟಿದ್ದಾರೆ.
ಅವರೇ ಕೊಡ್ತಾರ?
ಅದೇ ಯಾವ್ದು ಅಣ್ಣ ಕೊಡ್ತಿದ್ದಾರೆ ಪಾರ್ಸಲ್.
ಹೌದಾ?
ಪಾರ್ಸಲ್ ಯಾರು ಕೊಟ್ಟರೆ ಅಂದ್ರೆ ಯಾವ್ದು ಅಣ್ಣ ಅಂದೆ.
ಯಾರು ಕೊಟ್ರದ್ದು? ಅವ ಅಣ್ಣ ಕೊಟ್ಟದ?
ಹಾ.
ನೋಡಿ ಫ್ರೆಂಡ್ಸ್, ಹೆಂಗೆ ಮಾತಾಡ್ತದೆ ಧನುಷ್. ಇದು ಏನು ಗೊತ್ತಾ, ಮೀಶೋದಲ್ಲಿ ಒಂದು ಪಾರ್ಸಲ್ ಇದು ಮಾಡಿದ್ವಿ ನಾವು. ಪ್ರಾಜೆಕ್ಟ್ ಏನದು, ಪ್ರಾಡಕ್ಟ್ ಆರ್ಡ್ರ್ ಕೊಟ್ಟಿದ್ಲು ಶ್ರೇಯಾ ಮೊನ್ನೆ. ಅದು ಏನಂತೇಳಿ ಈಗ ಬಂತು, ಅದನ್ನು ಓಪನ್ ಮಾಡ್ತಾಯಿದ್ದೆ ನೋಡಿ ಧನುಷ್.
ಏನು ಅಕ್ಕನ ನೀರು ಬಿಸಿ ಮಾಡಿ.
ಕೇಕ್ ಟಿನ್ ನೋಡಿ. ಚಿಕ್ಕದಿರಲಿಲ್ಲ, ಬರೀ ಎಲ್ಲ ದೊಡ್ಡ ದೊಡ್ಡ ಇದ್ದು.
ಅದು ಅಕ್ಕನ ಖುಷಿ.
ಅದಕ್ಕಾಗಿ
ಅಲ್ಲ, ಅದು ಹೊಡಿತದೆ ಹಿಂಗಾದ್ಮೇಲೆ.
ಈ ಥರದ್ದು ಎರಡು ಸೇಪ್, ಒಂದು ಹಾರ್ಟ್ ಶೇಪು, ಒಂದು ರೌಂಡು, ಒಂದು ಚೌಕು, ಈ ಥರದ್ದು ಬೇಕಾಗಿತ್ತು ನೋಡಿ ನನಗೆ.
ಇದು ಅಕ್ಕ ನನಗೆ ಏನಾದ್ರು ಅಕ್ಕನ ತಿಂಡಿ ಇಡಕ್ಕಿಲ್ಲ.
ಹಾಗಾಗಿ ತೊಗೊಂಡಿದ್ದೀವಿ.
ಇದನ್ನ ತೆಗಿಲ್ಲ.
ಹಾಂ, 300 ರೂಪಾಯಿ, ಮೂರು ಸೇರಿ 300 ರೂಪಾಯಿ ನೋಡಿ.
ಕುಮಾರ್ ನನ್ನಿಂದ ಉದ್ಘಾಟನೆ.
ಮೂರು ಸೇರಿ 300 ರೂಪಾಯಿ.
ಇದು ನಿನ್ ಖುಷಿಗೆ.
ಅಲ್ಯೂಮಿನಿಯಮ್ದವು. ನನಗೆ ಇದು ಬೇಕಾಗಿತ್ತು ಮೊದಲಿಗೆ ಸಣ್ಣದು. ಇದೊಂದು ಬೇಕಾಗಿತ್ತು, ಮತ್ತು ಅದು ಚೌಕಂದು ಕೊಡಿಲ್ಲ ಧನುಷ್ ಅದು.
ಚುಚ್ಚುತ್ತದೆ ಇದು.
ಹೌದು, ಇದು ಹೀಗೆ ಚುಚ್ತದ ಅಲ್ಲಿ ಧನುಷದ, ಹಿಂಗೆ ಹಿಡಿದು ಎತ್ತಲಿಕ್ಕೆ ಆ ಕಡೆಗೆ.
ಅದು ಬರ್ತದೆ.
ಇದಕ್ಕಿಲ್ಲ ಅಷ್ಟೊಂದು, ಇದಕ್ಕೆ ನೋಡಿ ಮಾಡ್ಯಾರ, ಚೆನ್ನಾಗಿ ಉಂಟು ನೋಡಿ.
3B.
3 300 ರೂಪಾಯಿಗೆ ಮೂರು ಬಂದಿದಾವೆ ನೋಡಿ. ಅಷ್ಟೊಂದು ಏನು ಕ್ವಾಲಿಟಿ ಅನ್ನಿಸ್ತಾ ಇಲ್ಲ ನಮಗೇನು. ಕೇಕ್ ಮಾಡಲಿಕ್ಕೆ ಅಷ್ಟೇ ಬೇಕಾಗಿತ್ತು ಫ್ರೆಂಡ್ಸ. ಸಾಕಲ್ಲ ಇಷ್ಟು.
ಇದು ಬೇರೆ ಎರಡು ಒಂದು.
ನೋಡಿ ಈ ಥರ ಇದೆ
ಅಕ್ಕ, ಇದು ನಿನ್ ಖುಷಿಗೆ ತಕೋ. ನಿನ್ ಖುಷಿಗೆ ತಕೋ.
ನೋಡಿ. ಅವನು ಹೇಗೆ ಒಗಿತಾ ಇದ್ದಾನೆ, ಕವರ್ ತೆಗ್ತಾವ.
ಅದು ಅಕ್ಕನ ಖುಷಿಗೆ.
ಮೀಶೋದಲ್ಲಿ ತರಿಸೋದು ಒಳ್ಳೇದು ಅನಿಸುತ್ತೆ ಫ್ರೆಂಡ್ಸ್ ನನಗೆ. ಯಾವಾಗಲೂ ಚೀಪ್ ರೇಟ್ ಇರುತ್ತೆ. ಯಾವಾಗಲೂ ಪ್ರತಿ ತಿಂಗಳು ಮೊದಲನೇ ಭಾನುವಾರ ಅಲ್ಲ ಆಫರ್ ಇರುತ್ತೆ, ಆ ಟೈಮಲ್ಲಿ ತೊಗೋಬೇಕು. ಚೆನ್ನಾಗಿ ರೇಟ್ ಒಳ್ಳೇದಿರುತ್ತೆ ಅವಾಗ. ನಾವು ಯಾವಾಗಲೂ ಅವಾಗ ಆರ್ಡ್ರ್ ಕೊಡೋದಾದರೆ ಅದೇ ಟೈಮಿಗೆ ಆರ್ಡ್ರ್ ಕೊಡ್ತೇವೆ.
ಇದು ನಿನ್ ಖುಷಿಗೆ.
ಅದು ಫಸ್ಟ್ನೇ ತಿಂಗಳಲ್ಲಿ, ಅಂದರೆ ತಿಂಗಳಲ್ಲಿ ಒಂದನೇ ಭಾನುವಾರ, ಅಂದರೆ ಮೊದಲೇ ಭಾನುವಾರ ಆಫರ್ ಇರುತ್ತೆ ಯಾವಾಗಲೂ ಮೀಶೋದಲ್ಲಿ.
ಇದು ಇದು
ನಾನು ಇಷ್ಟರವರೆಗೆ ಅಮೆಜಾನ್ ಆಗಲಿ ಫ್ಲಿಪ್ಕಾರ್ಟಲ್ಲಿ ಆಗಲಿ ಏನೂ ಬುಕ್ ಮಾಡಿಲ್ಲ, ಬರೀ ಮೀಶೋದಲ್ಲೇ ತೊಗೋತೀವಿ.
ಇದು
ಡ್ರೆಸ್ ತೊಗೊಳೋದಾಗಲಿ ಏನೇ ತೊಗೊಳೋದಾಗಲಿ ಮೀಶೋದಲ್ಲೇ ತರ್ತೀನಿ ಫ್ರೆಂಡ್ಸ್. ನೋಡಿ, ಇದು ಚೆನ್ನಾಗಿದೆ ಕ್ವಾಲಿಟಿ. ಅದಕ್ಕಾಗಿ ನೋಡಿ ಇದು ಮೂರು ಬಂದಿದೆ ಈಗ. ನನಗೆ ಇದು ಚೌಕಂದು ಬೇಕಾಗಿತ್ತು, ಮತ್ತು ಇದು ಒಂದು ಬೇಕಾಗಿತ್ತು ನೋಡಿ.
ಇದು ಇದು
ಒಂದರಲ್ಲಿ ಒಂದು ಹಾಕಿ ಬುಕ್ ಮಾಡಿ ಕೊಟ್ಟಿದ್ರು ಅವ್ರು, ಈ ಥರ ಹಾಕಿ ಪ್ಯಾಕ್ ಮಾಡಿ.
ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ, ಇಲ್ಲಿ ಮಂಗಳೂರು ಬನ್ಸ್ ಮಾಡಲಿಕ್ಕೆ ನಾನು ಪದಾರ್ಥಗಳು ಇಟ್ಕೊಂಡಿದ್ದೀನಿ. ಏನೇನು ಅಂತ ಹೇಳಿ ನೋಡಿ, ಅರ್ಧ ಕೆಜಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ, 1.5 ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು 4ರಿಂದ 5 ಹಣ್ಣಾಗಿರುವಂಥ ಬಾಳೆಹಣ್ಣು ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ಅದಕ್ಕೆ ಒಂದು 6ರಿಂದ 7 ಟೇಬಲ್ ಸ್ಪೂನಷ್ಟು ಸಕ್ಕರೆ ಮತ್ತು ಮೊಸರು, ಕರಿಲಿಕ್ಕೆ ಎಣ್ಣೆ. ಇಷ್ಟಿದ್ರೆ ಆಯಿತು. ಸ್ವಲ್ಪ ಸೋಡಾ ಪುಡಿ ಬೇಕಾದರೆ ಯೂಸ್ ಮಾಡ್ಕೋಬೋದು ನೀವು, ಏನೋ ಅಥವಾ ಸೋಡಾ. ಇಲ್ಲಿ ನಾನೇನು ಹಾಕ್ತಾ ಇಲ್ಲ, ಈಗ ಹಾಗೆ ಮಾಡ್ತಾ ಇದ್ದೀನಿ. ಹೇಗೆ ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಬಾಳೆಹಣ್ಣನ್ನು ನಾನು ಸಿಪ್ಪೆ ತೆಗೆದು ಇದರೊಳಗಡೆ ಹಾಕ್ತೀನಿ. ಇದಕ್ಕೆ ಹಣ್ಣಾಗಿರುವಂಥ ಬಾಳೆಹಣ್ಣಿದ್ರೇ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಮೈಸೂರು ಬಾಳೆಹಣ್ಣು ಅಂಥೇಳಿ ಸಿಗ್ತಾವು, ಆ ಥರ ಆದರೂ ತಗೊಳ್ಳಿ. ಇಲ್ಲಾಂದರೆ ನಾನು ಇಲ್ಲಿ ಈಗ ಏಲಕ್ಕಿ ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಎಲ್ಲ ಸಿಪ್ಪೆ ತೆಗೆದು ಇದರೊಳಗಡೆ ಹಾಕೊಂಡ್ಬಿಡ್ತೀನಿ. ಮೇಲ್ಗಡೆ ಬಾಳೆಹಣ್ಣು ಮಾತ್ರ ಸಿಪ್ಪೆ ಮಾತ್ರ ಕಪ್ಪಾಗ್ಯಾವು ನೋಡಿ. ಬಾಳೆಹಣ್ಣು ಚೆನ್ನಾಗೇ ಇದೆ ನೋಡಿ. ಸಿಪ್ಪೆ ತೆಗೆದ್ಮೇಲೆ ಬಾಳೆಹಣ್ಣು ಈ ಥರ ಎಲ್ಲ ಇದನ್ನು ಪುಡಿ ಮಾಡಬೇಕಾಗತ್ತೆ ನಾವು. ಈಗ ಇದನ್ನೆಲ್ಲವನ್ನು ಅದೇ ಹಣ್ಣಾಗಿರುವಂಥ ಬಾಳೆಹಣ್ಣು ತೊಗೊಂಡ್ರೆ ತುಂಬ ಒಳ್ಳೆಯದು ನೋಡಿ. ಈ ಥರ ಈಗ ಇದನ್ನೆಲ್ಲ ನಾನೀಗ ಪುಡಿ ಮಾಡ್ತೀನಿ. ಚೆನ್ನಾಗಿ ಕಾಣ್ತಿರ್ಬೋದಲ್ಲ ನಿಮಗೆ. ಈ ಥರ ಪುಡಿ ಮಾಡಿ ನೋಡಿ. ಈಗ ಇದಕ್ಕೆ ಸ್ವಲ್ಪ ಸಕ್ಕರೆ ಕೂಡ ಹಾಕ್ತೀನಿ. ಒಂದು 6ರಿಂದ 7 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ತೀನಿ. ಇಷ್ಟೇ ಸಾಕು, ಜಾಸ್ತಿ ಏನು ಹಾಕ್ಲಿಕ್ಕೆ ಹೋಗಬೇಡಿ. ಇದನ್ನು ಕೂಡ ಈಗ ನಾನು ಮಿಕ್ಸ್ ಮಾಡ್ಕೋತೀನಿ ನೋಡಿ ಚೆನ್ನಾಗಿ. ಇದು ಇಷ್ಟು ಮಿಕ್ಸ್ ಆದರೆ ಸಾಕು. ಈಗ ಇದಕ್ಕೆ ಮೊಸರು ಕೂಡ ಹಾಕ್ತೇನೆ. ಒಂದು ಅರ್ಧ ಬೌಲು ಮೊಸರು ಹಾಕಿದ್ದೀನಿ. ಮೊಸರು ಇದಕ್ಕೆ ಬೇಕೇ ಬೇಕು ನೋಡಿ. ಈಗ ಜೀರಿಗೆ ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ ಈಗಲೇ. ಈಗ ಇದೆಲ್ಲ ಮಿಕ್ಸ್ ಆದಮೇಲೆ ನಾನು ಇದನ್ನು ತಕ್ಕೊಂಡ್ಬಿಡ್ತೇನೆ. ಈಗ ತಕ್ಕೊಂಡು ಇದಕ್ಕೆ ಮೈದಾ ಹಿಟ್ಟನ್ನು ನಾನೀಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ಮೈದಾ ಹಿಟ್ಟು ನೋಡಿ, ಅರ್ಧ ಕೆಜಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದು ಎಷ್ಟು ಹಿಡಿಯುತ್ತೋ ಅಷ್ಟನ್ನು ನಾನೀಗ ನೀರು ಹಾಕದೆ, ನೀರು ಹಾಕಬಾರ್ದು. ಬಾಳೆ ಹಣ್ಣು ಮತ್ತು ಮೊಸರಲ್ಲೇ ಕಲಿಸ್ಬೇಕು, ನೀರು ಹಾಕಬೇಡಿ. ಎಷ್ಟು ಹಿಡಿತು ಹಿಟ್ಟು ಅಷ್ಟು ಹಿಟ್ಟು ಹಾಕಿ ಕಲಸ್ಕೊಂಬಿಡಿ. ಇದನ್ನೆಲ್ಲ ಈಗ ಚೆನ್ನಾಗಿ ನಾನು ನೋಡಿ ಈ ಥರ ನಾದ್ಕೊಂಡ್ಬಿಡ್ತೀನಿ ನೋಡಿ. ಈಗ ಈ ಥರ ನಾದಿದ್ದೇನೆ ಎಷ್ಟು ಗಟ್ಟಿಯಾಗಿ. ನೀವು ಸಾಯಂಕಾಲ ಮಾಡ್ತೀನಂದರೆ ಬೆಳಗ್ಗೆ ನಾದಿಡಿ, ಬೆಳಗ್ಗೆ ಮಾಡ್ತೀನಂದರೆ ರಾತ್ರಿ ನಾದಿಡಿ. ಈಗ ರಾತ್ರಿ ನಾದಿಟ್ಟಿದ್ದೇನೆ, ಬೆಳಗ್ಗೆ ನಾನೀಗ ಮಾಡ್ತೀನಿ. ಒಂದು ಮುಚ್ಚಳ ಮುಚ್ಚಿ ಸೈಡ್ ಎತ್ತಿಟ್ಬಿಡ್ತೀನಿ ನೋಡಿ. ನಾನು ನಿನ್ನೆ ನೈಟು ಹಿಟ್ಟು ಕಲಸಿಟ್ಟಿದ್ನೆಲ್ಲ ಬನ್ಸ್ದು ನೋಡಿ ಯಾವ ಥರ ಎಲ್ಲ ನೆನೆದಿದೆ, ಎಷ್ಟು ಚೆನ್ನಾಗಿದೆ ಎಲ್ಲ ನೋಡಿ. ಈಗ ಕೈಗೆ ಒಂದು ಸ್ವಲ್ಪ ನಾನು ಇಲ್ಲಿ ಎಣ್ಣೆ ಹಚ್ಕೊಂಡು ಮಿದ್ಕೊಂಡ್ಬಿಡ್ತೀನಿ ಇದನ್ನೆಲ್ಲ ಚೆನ್ನಾಗಿ.
ಮಿನಿಮಮ್ 10 ಗಂಟೆ ಆದರೂ ನೆನೆಯಬೇಕಿದ್ದು ಹಿಟ್ಟು. ಈಗ ಚೆನ್ನಾಗಿ ನೆನೆದಿದೆ ಎಲ್ಲ. ಮಿದ್ದಿದ ಮೇಲೆ ಪೂರಿ ಹಿಟ್ಟು ಯಾವ ಥರ ಇದನ್ನ ಮಾಡ್ಕೋತೀವಿ ನೋಡಿ ನಾವು, ಆ ಥರ ಅಷ್ಟು ಪೂರಿ ಹಿಟ್ಟಿನ ಹದಕ್ಕೆ ನಾದಿರ್ತೀವಿ. ಈಗ ಪೂರಿ ಹಿಟ್ಟು ಎಷ್ಟು ತಗೋತೀವಿ ಪೂರಿ ಮಾಡಲಿಕ್ಕೆ ಅಷ್ಟನ್ನು ನಾವಿಲ್ಲಿ ತಗೋಬೇಕಾಗತ್ತೆ ನೋಡಿ. ಇಷ್ಟು ಸಾಕು ನಮಗೆ. ಇಷ್ಟು ಉಳ್ಳೆ ಮಾಡ್ಕೊಂಡ್ರೆ ಸಾಕು. ನಾನು ಇದೇ ಥರ ಒಂದು 4 ಉಳ್ಳೆ ಮಾಡಿ ಇಟ್ಕೋತೀನಿ ನಿಮಗೆ ಮಾಡಿ ತೋರಿಸ್ಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ತುಂಬ ಟೇಸ್ಟಿಯಾಗಿರುತ್ತೆ ಇದು ಬನ್ಸು. ಮತ್ತು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಉಬ್ಬಿರುವಂಥ ಪೂರಿ ಕೂಡ ಹಾಳಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಈಗ ಲಟ್ಟಿಸಿ ತೋರಿಸ್ತೇನೆ. ಇಲ್ಲಿ ಫ್ರೆಂಡ್ಸ ಏನು ಮಾಡಿದ್ದೀನಪ್ಪ ಅಂದರೆ, ನಿಮಗೆ ಬೇಕಾದರೆ ಅಕ್ಕಿ ಹಿಟ್ಟು ಕೂಡ ಹಚ್ಕೋಬೋದು, ಇಲ್ಲಾಂದರೆ ಗೋಧಿ ಹಿಟ್ಟು ಕೂಡ ಹಚ್ಕೋಬೋದು. ನಾನಿಲ್ಲಿ ಮೈದಾ ಹಿಟ್ಟಿನಿಂದ ಮಾಡೋದ್ರಿಂದ ಮೈದಾ ಹಿಟ್ಟನ್ನೇ ತೊಗೊಂಡಿದ್ದೇನೆ. ಮೈದಾ ಹಿಟ್ಟಿನಿಂದ ಲಟ್ಟಿಸಿ ನಿಮಗೆ ತೋರಿಸ್ತೇನೆ ನಾನು. ಇದೇ ಥರ ಈಗ ಲಟ್ಟಿಸಿ ಕೂಡ ತೋರಿಸ್ತೇನೆ ನೋಡಿ. ಸ್ವಲ್ಪ ದಪ್ಪ ಇರಬೇಕು, ಚೆನ್ನಾಗಿ ಆಗುತ್ತೆ, ಪುರಿ ಉಬ್ಬಿ ಬರುತ್ತೆ ನಮಗೆ. ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು ನಮಗೆ. ಇದೇ ಥರ ನಾನು ಸ್ವಲ್ಪ ಮಾಡಿ ಇಡ್ತೇನೆ. ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯುವಾಗ ಈ ಥರ ಮಾಡಿ ಇಟ್ಕೊಂಡ್ರೆ ಆಯಿತು. ಎಣ್ಣೆ ಹಚ್ಚಿ ಕೂಡ ತೀಡ್ತಾರೆ. ಎಣ್ಣೆ ಹಚ್ಚಿ ತೀಡಿದರೆ ಒಂದು ಸ್ವಲ್ಪ ಚೆನ್ನಾಗಿ ಅನಿಸೋದಿಲ್ಲ. ಅದಕ್ಕಾಗಿ ನಾನು ಹಿಟ್ಟು ಹಚ್ಚೆ ತೀಡ್ತೇನೆ, ಚೆನ್ನಾಗಿರತ್ತೆ ನೋಡಿ. ಈಸಿಯಾಗಿ ಹಿಟ್ಟು ಕಲಿಸಿಡುವಾಗ ಸ್ವಲ್ಪ ಗಟ್ಟಿಯಾಗಿ ಕಲಿಸಿಟ್ಕೊಳ್ಳಿ ನೀವು. ಫ್ರಿಜ್ಜಲ್ಲಿ ಇಡೋದಾದರೆ ಚೆನ್ನಾಗಿ ಇರುತ್ತೆ ಗಟ್ಟಿನೇ, ಹೊರಗಡೆ ಇರೋದಾದರೆ ಗಟ್ಟಿಯಾಗಿ ಕಲಿಸ್ಕೋಬೇಕಾಗುತ್ತೆ ನೋಡಿ. ಇದೇ ಥರ ನಾನೀಗ ಎಲ್ಲವನ್ನು ಮಾಡಿ ಇಟ್ಕೋತೀನಿ ರೌಂಡ್ ಶೇಪಲ್ಲಿ. ಇಷ್ಟು ತಿಳ್ಕೊಂಡ್ರೆ ಸಾಕೀಗ ನೋಡಿ. ಎಣ್ಣೆ ಕೂಡ ಕಾದಿದೆ ಇಲ್ಲಿ. ನಾನು ಬನ್ಸ್ ಎಲೆ ಲಟ್ಸುವಾಗ ಎಣ್ಣೆ ಕೂಡ ಕಾದಿತ್ತು. ಈಗ ಒಂದೊಂದೇ ಬನ್ಸ್ ಹಾಕ್ತೀನಿ ನೋಡಿ. ಈ ಥರ ಎಣ್ಣೆ ಕಾದರೆ ಚೆನ್ನಾಗಿ ಇದಾಗುತ್ತೆ ಅದು ನೋಡಿ. ಬನ್ಸ್ ನೋಡಿ ಹೇಗೆ ಉಬ್ಬಿತ್ತು. ನಾನು ಮೊದಲಿಗೆ ಹಿಟ್ಟು ಕಾದಿದೆ ಇಲ್ಲ ಅಂಥೇಳಿ ಒಂದು ಹಾಕಿದ್ದೆ ನೋಡಿ. ಎಷ್ಟು ಚೆನ್ನಾಗಿ ಉಬ್ಬಿತ್ತೆಲ್ಲ ಕರೆಕ್ಟಾಗಿ. ನಾನು ಇದಕ್ಕೆ ಸೋಡಾ ಪುಡಿ ಆಗಲಿ ಏನೋ ಆಗಲಿ ಏನನ್ನು ಬಳಸಿಲ್ಲ. ಇದು ಅಷ್ಟೇ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಕೂಡ ಒಳ್ಳೆಯದಾಗಿರುತ್ತೆ ನೋಡಿ.
ಸೂಪರಾಗಿ ಉಬ್ಬಿ ಬಂತು ನೋಡಿ. ನಾವು ಸಕ್ಕರೆ ಎಲ್ಲ ತುಂಬ ಹಾಕಿಬಿಟ್ರೆ ತುಂಬ ಕೆಂಪಾಗಿ ಬರುತ್ತೆ. ನಾನಿಲ್ಲಿ ಸಕ್ಕರೆ ಮೀಡಿಯಮ್ ಹಾಕಿದ್ದೇನೆ, ಅಷ್ಟು ಇದನ್ನು ಹಾಕಿಲ್ಲ ಫ್ರೆಂಡ್ಸ್, ಯಾಕಂದರೆ ಜಾಸ್ತಿ ಹಾಕ್ಲಿಕ್ಕೆ ಹೋಗಲಿಲ್ಲ. ನೋಡಿ ಬನ್ಸು ಯಾವ ಥರ ಉಬ್ಬಿ ಬಂತು. ಮಂಗಳೂರು ಬನ್ಸು ರೆಡಿ ಆಯಿತು ನೋಡಿ, ಸೂಪರಾಗಿ ಬಂತಲ್ಲ ಫ್ರೆಂಡ್ಸ. ನೋಡಿ ಈಗ ಇನ್ನೊಂದು ಹಾಕ್ತೇನೆ, ಇಲ್ಲಿ ಇನ್ನೊಂದು ಹಾಕಿ ತೋರಿಸ್ತೇನೆ ನಿಮಗೆ. ನೋಡಿ ನೋಡಿ ಇದು ಕೂಡ ಉಬ್ತಾ ಇದೆ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಲ್ಲ ಇದು ಕೂಡ. ಈಗ ಟರ್ನ್ ಮಾಡಿ ಹಾಕಿಬಿಡ್ತೇನೆ. ನೋಡಿ ಸೂಪರಾಗಿ ಉಬ್ತಾ ಇದೆ. ಇದಕ್ಕೆ ನಾನು ಸೋಡಾ ಪುಡಿ ಅದು ಹಾಕಿದರೆ ಮಕ್ಕಳು ತಿಂತಾರೆ, ತುಂಬ ಹೊಟ್ಟೆ ಹಸಿದು ಬಿಡುತ್ತಾ ಇದೆ ಅಂಥೇಳಿ ಬೇಗ ಬೇಗ ಇದು ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಜಾಸ್ತಿ ಇದನ್ನು ಮಾಡಲಿಕ್ಕೆ ಹೋಗಲಿಲ್ಲ. ಈಗ ಎಲ್ಲವನ್ನು ನಾನು ರೆಡಿ ಮಾಡ್ಕೋತೇನೆ. ಬನ್ಸು ರೆಡಿ ಆಯಿತು ನೋಡಿ, ಮಂಗಳೂರು ಬನ್ಸ್ ಇದು ಕೂಡ ರೆಡಿಯಾಗಿದೆ. ಇದನ್ನು ಕೂಡ ಈಗ ತಗೊಂಡ್ಬಿಡ್ತೇನೆ ಫ್ರೆಂಡ್ಸ್. ನೋಡಿ ಮಂಗಳೂರು ಬನ್ಸು ಉಬ್ಬಿ ಎಷ್ಟು ಚೆನ್ನಾಗಿ ಬಂದು ಅಲ್ಲ. ಇದೇ ಥರ ನಾನು ಎಲ್ಲವನ್ನು ಮಾಡಿ ಇಟ್ಕೊಂಡ್ಬಿಡ್ತೇನೆ. ನೋಡಿ ಮಂಗಳೂರು ಬನ್ಸು ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಇದರೊಟ್ಟಿಗೆ ತೀಮಾರಿ ಚಟ್ನಿ, ಇದು ಆರೋಗ್ಯಕ್ಕೆ ತುಂಬ ಒಳ್ಳೇದು. ನೋಡಿ ಎಷ್ಟು ಒಳಗಡೆ ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೀನಿ. ನೋಡಿ ಎಷ್ಟು ಲೇಯರ್ ಲೇಯರ್ ಆಗಿ ಹೇಗೆ ಬಂದಿದೆ, ಚೆನ್ನಾಗಿ ಬಂದಿದೆಯಲ್ಲ. ಕಾಯಿ ಚಟ್ನಿಯೊಂದಿಗೆ ಸವೀರಿ ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಆಗುತ್ತೆ ನಿಮಗೆ ಕೂಡ. ಸರ್ವ್ ಮಾಡಿದ್ದೇನೆ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಹಾಕಾಳಿ ಕೈ ರುಚಿನ.